ಸಮಾನಾಂತರ ನಾಳ ವಿನ್ಯಾಸವನ್ನು ಹೊಂದಿರುವ ಸಸ್ಯವು ತಂತು ಬೇರನ್ನು ಹೊಂದಿರುತ್ತದೆ.
ಇದು ಸಮಾನಾಂತರ ನಾಳ ವಿನ್ಯಾಸ ಏನಮ್ಮ?
Yes miss.
ಎಲೆಗಳು ತೋರಿಸು. ಎಸ್, ಸಮಾನಾಂತರ ನಾಳ ವಿನ್ಯಾಸ.
ನಾಳ ವಿನ್ಯಾಸ.
ಬೇರನ್ನು ತೋರಿಸು. ಬೇರು. ನೋಡ್ರಿ, ಬೇರಿಗೂ ಎಲೆಗೂ ಎಷ್ಟು ಸಂಬಂಧ ಇದೆ ಅಂದರೆ ಹೇಳು, ಯಾವ ಥರದ ಎಲೆಗಳವು
ಮಿಸ್, ಸಮಾನಾಂತರ ನಾಳ ವಿನ್ಯಾಸ ಮಿಸ್.
ಹೇಳು.
ಸಮಾನಾಂತರ ನಾಳ ವಿನ್ಯಾಸ.
ಸಮಾನಾಂತರ ನಾಳ ವಿನ್ಯಾಸವನ್ನು ಹೊಂದಿರುವಂಥ ಎಲೆಯನ್ನು ಹೊಂದಿರುವ ಸಸ್ಯ ಯಾವ ಬೇರನ್ನು ಹೊಂದಿರುತ್ತೆ?
ತಂತು ಬೇರು.
ತಂತು ಬೇರನ್ನು ಹೊಂದಿರುತ್ತೆ. ಮತ್ತು ಏಕದಳ ಧಾನ್ಯಗಳು ಕೂಡ ಅಲ್ವಾ ಮಕ್ಕಳ? ಏಕದಳ ಧಾನ್ಯಗಳು ಸಾಮಾನ್ಯವಾಗಿ ಸಮಾನಾಂತರ ನಾಳ ವಿನ್ಯಾಸವನ್ನು ಹೊಂದಿರ್ತವೆ. ಬೇರೆ ಯಾವುದಿರುತ್ತೆ?
ತಂತು ಬೇರು.
ತಂತು ಬೇರನ್ನು ಹೊಂದಿರುತ್ತೆ. Very good. ಬಾ ನೀನು ಈ ಕಡೆ ಬಾ, ನಿನ್ನ ಹತ್ರ ಇರುವಂಥ ಸಸ್ಯದ ಎಲೆ ತೋರಿಸು. ಜಾಲಬಂಧವನ್ನು ಹೊಂದಿದೆ ಅಲ್ವಾ?
Yes miss.
ಹಾಂ, ಜಾಲಬಂಧ ನಾಳ ವಿನ್ಯಾಸವನ್ನು ಹೊಂದಿದೆ. ಅದರ ಬೇರು ತಾಯಿ ಬೇರು.
ತಾಯಿ ಬೇರು.
ಹಾಂ, ತಾಯಿ ಬೇರು. Very good. ಹಾಗಾದ್ರೆ ಎಲೆಯನ್ನ ನೋಡಿ ನಾವು ಬೇರನ್ನು ಕಂಡುಹಿಡಿಬೋದಲ್ವಾ ಮಕ್ಕಳ?
Yes miss.
Okay, ಏನು ನಿನ್ನ ಸಸ್ಯದ ವಿಶೇಷತೆ ಏನು ಎಲೆಯ ಆಧಾರದ ಮೇಲೆ ಹೇಳು.
ಜಾಲಬಂಧ ನಾಳ ವಿನ್ಯಾಸವನ್ನು ಹೊಂದಿರುವ ಸಸ್ಯವು ತಾಯಿ ಬೇರನ್ನು ಹೊಂದಿರುತ್ತದೆ.
ವೆರಿ ಗುಡ್. ತಾಯಿ ಬೇರನ್ನು ಹೊಂದಿರುತ್ತೆ. ಮತ್ತು ದ್ವಿದಳ ಧಾನ್ಯಗಳು ಹೆಚ್ಚಾಗಿ ತಾಯಿ ಬೇರನ್ನು ಹೊಂದಿರ್ತವೆ ಅಲ್ವಾ?
Yes miss.
ಹೆಚ್ಚಾಗಿ ಸಮಾನಾಂತರ ನಾಳ ವಿನ್ಯಾಸವನ್ನು ಹೊಂದಿರುವಂಥ ಸಸ್ಯಗಳು ತಂತು ಬೇರಾದರೆ
ದ್ವಿದಳ ಧಾನ್ಯವನ್ನು ಹೊಂದಿರುತ್ತವೆ.
ದ್ವಿದಳ ಧಾನ್ಯಗಳು ತಾಯಿ ಬೇರು. ಇದರಿಂದ ಎಲೆಗಳಿಗೂ ಬೇರಿಗೂ ಮತ್ತು ಅವುಗಳ ಧಾನ್ಯಗಳಿಗೂ ಅವುಗಳ ಬೀಜಗಳಿಗೂ ಸಂಬಂಧ ಇದೆ ಅಂತ ಗೊತ್ತಾಯ್ತಲ್ವಾ?
Yes miss.
ಏನೇನು ಸಂಬಂಧ ನಿನ್ನ ಇನ್ನೊಂದ್ಸಲ ಹೇಳು. ನಿನ್ನ ಬೀಜದಿಂದ ಹಿಡಿದು ಬೀಜದ ಆಧಾರದ ಮೇಲೆ ಎಲೆ ಹೆಂಗೆ ಕಂಡುಹಿಡಿಬೋದು?
ಮಿಸ್,
ಏಕದಳ ಏಕದಳ ಧಾನ್ಯಗಳು.
ಏಕದಳ ಕಂಡುಹಿಡಿಬೋದು. ಏಕದಳ ಸಮಾನಾಂತರ ನಾಳ ವಿನ್ಯಾಸದ ಎಲೆಯು ಏಕದಳ ಧಾನ್ಯಗಳನ್ನು ಹೊಂದಿರುತ್ತದೆ ಮತ್ತು ಬೇರು ತಂತು ಬೇರನ್ನು ಹೊಂದಿರುತ್ತದೆ.
ದ್ವಿದಳ ನಾಳ ಧಾನ್ಯಗಳು ಜಾಲಬಂಧ ನಾಳ ವಿನ್ಯಾಸದ ಎಲೆಗಳನ್ನು ಮತ್ತು ತಾಯಿ ಬೇರನ್ನು ಹೊಂದಿರುತ್ತದೆ.
ಧಾನ್ಯಗಳು. ಹೌದಲ್ವಾ ಮಕ್ಕಳ?
Yes miss.
Yes miss.
ಇದಕ್ಕೆ ನಿಮ್ಮ ಹೊಲದಲ್ಲಿ ಬೆಳೆಯುವಂಥ ಗೋವಿನ ಜೋಳ, ಮೆಕ್ಕೆಜೋಳದ ದಂಟನ್ನು ನೋಡ್ಬೋದು ನೀವು.
Yes miss.
ಅದು ಮೆಕ್ಕೆಜೋಳ ಯಾವ ಧಾನ್ಯಕ್ಕೆ ಉದಾಹರಣೆ?
ಏಕದಳ ಧಾನ್ಯ.
ಏಕದಳ ಧಾನ್ಯಕ್ಕೆ ಉದಾಹರಣೆ. ಅದರ ಎಲೆಗಳು ಯಾವ ಥರ ಇರ್ತವೆ ಹೇಳ್ರಿ? ಸಮಾನಾಂತರ ನಾಳ.
ಸಮಾನಾಂತರ ನಾಳ
ಅದರ ಬೇರು ಕೂಡ ಎಂಥ ಬೇರಾಗಿರುತ್ತೆ?
ತಂತು ಬೇರು.
ತಂತು ಬೇರು. ಹಾಗಾದರೆ ಧಾನ್ಯಗಳ ಆಧಾರದ ಮೇಲೆ ಎಲೆಯ ವಿನ್ಯಾಸ, ಎಲೆಯ ವಿನ್ಯಾಸದ ಆಧಾರದ ಮೇಲೆ ಎಂಥ ಬೇರುಗಳ ವಿನ್ಯಾಸವನ್ನು ತಿಳಿಬೋದಲ್ವಾ?
Yes
ಹಾಗಾದರೆ ಎಲೆಗಳ ವಿನ್ಯಾಸಕ್ಕೂ ಬೇರಿಗೂ ಸಂಬಂಧ ಇದೆ ಅಂತ ಗೊತ್ತಾಯ್ತಲ್ವಾ?
Yes miss. Yes miss.
ಬೇರನ್ನ ಕಿತ್ತೆ ನೋಡ್ಬೇಕಂತ ಇಲ್ಲ ಮಕ್ಕಳ, ಆ ಎಲೆಗಳನ್ನು ನೋಡ್ಬಿಟ್ರೆ ಸಾಕು, ಬೇರನ್ನ ಹೇಳ್ಬೋದು ಅಲ್ವಾ?
Yes miss.
ರಾಗಿ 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 ಬಗ್ಗೆ ಹೇಳ್ರಿ.
ಏಕದಳ.
ಏಕದಳ. ಎಂಥ ವಿನ್ಯಾಸ, ಎಲೆಯ ವಿನ್ಯಾಸ ಎಂಥದ್ದು?
ಸಮಾನಾಂತರ.
ಸಮಾನಾಂತರ ಬೇರನ್ನ ಹೊಂದಿರುತ್ತೆ ಅಲ್ವಾ? ಎಸ್.